ಶೋಷಿತ ವರ್ಗದವರು ಸೇರಿದಂತೆ ಎಲ್ಲ ಜಾತಿ ಜನಾಂಗದ ಬಡವರು ಸಮಾಜದ ಮುನ್ನೆಲೆಗೆ ಬರಬೇಕೆಂಬ ಉದ್ದೇಶದಿಂದ ರಾಜ್ಯ ಸರ್ಕಾರ ಗಂಗಾ ಕಲ್ಯಾಣ ಯೋಜನೆಯನ್ನು ಅನುಷ್ಠಾನಗೊಳಿಸಿ ರೈತರಿಗೆ ಶಕ್ತಿ ತುಂಬುವ ಕೆಲಸ ಮಾಡುತ್ತಿದೆ ಎಂದು ಶಾಸಕ ಎಚ್ಡಿ ತಮ್ಮಯ್ಯ ಹೇಳಿದರು. ಅವರು ಇಂದು ಕ್ಷೇತ್ರದ ಹಳೆ ಲಕ್ಯ ಗ್ರಾಮದಲ್ಲಿ 2023-24 ಮತ್ತು 24-25ನೇ ಸಾಲಿನಲ್ಲಿ 1.75 ಕೋಟಿ ರು ವೆಚ್ಚದಲ್ಲಿ ಪ್ರತಿ ಫಲಾನುಭವಿಗೆ 3.75 ಲಕ್ಷ ರುಗಳಂತೆ ಒಟ್ಟು 47 ಫಲಾನುಭವಿಗಳ ಭೂಮಿಯಲ್ಲಿ ಬೋರ್ವೆಲ್ ಕೊರೆಯಲು ಚಾಲನೆ ನೀಡಿ ಮಾತನಾಡಿದರು. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಗಂಗಾ ಕಲ್ಯಾಣ ಯೋಜನೆಯಡಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಬೋರ್ವೆಲ್ ಕೊರೆಸುವ ಯೋಜನೆಗೆ ಇಂದು ಪ್ರಾರಂಭೋತ್ಸವ ನಡೆಸಲಾಗಿದೆ ಎಂದು ಹೇಳಿದರು. ಹಿಂದೆ ಗಂಗಾ ಕಲ್ಯಾಣ ಯೋಜನೆಯಡಿ ಪ್ರತಿ ಫಲಾನುಭವಿಗೆ 2.50 ಲಕ್ಷ ರು ನೀಡುತ್ತಿದ್ದು, ಕೊಳವೆ ಬಾವಿಗೆ ಸಂಬಂಧಿಸಿದ ಎಲ್ಲಾ ವಸ್ತುಗಳ ಬೆಲೆ ಹೆಚ್ಚಳವಾಗಿರುವುದರಿಂದ ಈ ರಾಜ್ಯ ಸರ್ಕಾರವನ್ನ ಇದನ್ನು ಮನಗಂಡು 3.75 ಲಕ್ಷ ರುಗಳಿಗೆ ಹೆಚ್ಚಿಸಿದೆ ಎಂದರು. ಹಿಂದೆ ಗಂಗಾ ಕಲ್ಯಾಣ ಯೋಜನೆಯಡಿ ಪ್ರತಿ ಫಲಾನುಭವಿಗೆ 2.50 ಲಕ್ಷ ರು ನೀಡುತ್ತಿದ್ದು, ಕೊಳವೆ ಬಾವಿಗೆ ಸಂಬಂಧಿಸಿದ ಎಲ್ಲಾ ವಸ್ತುಗಳ ಬೆಲೆ ಹೆಚ್ಚಳವಾಗಿರುವುದರಿಂದ ರಾಜ್ಯ ಸರ್ಕಾರ ಇದನ್ನು ಮನಗಂಡು 3.75 ಲಕ್ಷ ರುಗಳಿಗೆ ಹೆಚ್ಚಿಸಿದೆ. ಫಲಾನುಭವಿಗಳು ಗಂಗಾ ಕಲ್ಯಾಣ ಯೋಜನೆಯ ಸದುಪಯೋಗ ಪಡೆದುಕೊಂಡು ಉತ್ತಮ ಬೆಳೆ ಬೆಳೆಯುವ ಮೂಲಕ ಆರ್ಥಿಕ ಸದೃಢರಾಗುವ ಜೊತೆಗೆ ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಬೇಕೆಂದು ಮನವಿ ಮಾಡಿದರು.
ಹಿಂದೆ ಗಂಗಾ ಕಲ್ಯಾಣ ಅಂತೇಳಿದರೆ ಪ್ರತಿ ಫಲಾನುಭವಿಗೆ 2.5 ಲಕ್ಷ ರೂಪಾಯಿ ಕೊಡ್ತಾಯಿದ್ರು. ನಮ್ಮ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 2.5 ಲಕ್ಷ ರೂಪಾಯಿಗೆ ಗಂಗಾ ಕಲ್ಯಾಣ ಬೋರ್ವೆಲ್ ಕೊರಿಬೋದು, ಮೋಟ್ರ್ ಇಳ್ಸೋಕ್ಕಾಗಲ್ಲ, TC ಕೂರ್ಸೋಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ ಒಬ್ಬ ಫಲಾನುಭವಿಗೆ 3,75,000 ರೂಪಾಯಿನ ತಲಾ ಒಬ್ಬರಿಗೆ ಏರಿಸಿ, 2.5 ಇದ್ದಿದ್ದನ್ನ 3.75 ಲಕ್ಷಕ್ಕೆ ಏರಿಸಿದ್ವಿ. ಯಾಕೆಂದರೆ TC, pipeline ಎಲ್ಲ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಫಲಾನುಭವಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕೆಲಸವನ್ನು ಮಾಡಿದ್ದು. ಇವತ್ತು ಸುಮಾರು 1 ಕೋಟಿ 76 ಲಕ್ಷ ರೂಪಾಯಿ ವೆಚ್ಚದ ಸುಮಾರು 47 ಜನ ಫಲಾನುಭವಿಗಳಿಗೆ ಇವತ್ತಿನಿಂದ ಬೋರ್ವೆಲ್ಲನ್ನು ಕೊರೆಸುವ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇವೆ. ನಾನು ಈ ಸಂದರ್ಭದಲ್ಲಿ ನಮ್ಮ ರೈತರಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂತೇಳಿದರೆ, ನಮ್ಮ ಸರ್ಕಾರ ನಿಮಗೆ ಗಂಗಾ ಕಲ್ಯಾಣ ಮುಖಾಂತರ ಬೋರ್ವೆಲ್ ಕೊರೆಸ್ಕೊಡ್ತಿರೋ ಉದ್ದೇಶ ಶೋಷಿತ ವರ್ಗದವರು, ಬಡವರು, ಎಲ್ಲ ಜಾತಿ ಬಡವರು, ನೀವು ಸಮಾಜದ ಮುನ್ನೆಲೆಗೆ ಬರಬೇಕು. ಆ ದೃಷ್ಟಿಯಿಂದ ನಿಮಗೆ ಕೊರೆಸ್ಕೊಡ್ತಕ್ಕಂಥ ಬೋರ್ವೆಲ್ಲನ್ನು ನಿಮಗೆ ಶಕ್ತಿ ಇರಲಿಲ್ಲ ಸ್ವಂತ ಬೋರ್ವೆಲ್ ಕೊರೆಸ್ಕೊಳ್ಳಿಕ್ಕೆ, ಶಕ್ತಿ ತುಂಬ ಕೆಲಸವನ್ನು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾವು ಮಾಡಿದ್ದೇವೆ. ಅದರ ಸದುಪಯೋಗವನ್ನು ಪಡ್ಕೊಂಡು ಆ ಬೋರ್ವೆಲ್ಲಿಂದ ಒಳ್ಳೆಯ ನೀರು ಕೊಡಲಿ. ನಾನು ಗಂಗಾ ಮಾತೆಯಲ್ಲಿ, ಗಂಗೆನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಈ ಬೋರ್ವೆಲ್ ಕೊರಿತಾ ಇರ್ತಕ್ಕಂಥ ಬೋರ್ವೆಲ್ನಲ್ಲಿ ಒಳ್ಳೆ ನೀರು ಬರಲಿ ಅಂತ. ಈ ನೀರಲ್ಲಿ ಒಳ್ಳೆ ತರಕಾರಿ ಬೆಳೆದು ಆದಷ್ಟು ಹೆಚ್ಚು ಒಳ್ಳೊಳ್ಳೆ ಬೆಳೆನ, ಕಮರ್ಷಿಯಲ್ ಬೆಳೆನ ಬೆಳೆದು ಅವರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಈ ಹಣವನ್ನು ಬಳಸಬೇಕು. ಅವರ ದುಡಿಮೆ ಮಾಡಿದ ಹಣವನ್ನು ದುಂದು ವೆಚ್ಚ ಮಾಡಬಾರ್ದು ಅಂತ ನಂದು ಕಳಕಳಿಯ ಮನವಿ. ಯಾರೇ ಆಗಲಿ, ಏಕೆಂದರೆ ಶೋಷಿತ ವರ್ಗ, ಬಡವರು ಯಾವುದೇ ಜಾತಿಯಲ್ಲಿರಲಿ, ಅವರು ಸಮಾಜದ ಮುನ್ನೆಲೆಗೆ ಬರಬೇಕು ಅಂತ. ಇವತ್ತು ಪಾರ್ವತಿ ಬೋರ್ವೆಲ್ ಅಲ್ವಾ, ರವಿ ಬೋರ್ವೆಲ್ನ ಮಾಲೀಕರಾದ ರವಿಯವರು ಒಳ್ಳೆ ಮನಸ್ಸಿಂದ ಬೋರ್ವೆಲ್ನ ಕೊರೆಸ್ಕೊಡ್ತಾರೆ. ಅವರು ನಮಗೆ ಭಾಳ ವರ್ಷದ ಸ್ನೇಹಿತರು. ಈ ಬೋರಲ್ಲಿ ನೀರು ಬಂದ ಮೇಲೆ ಬೆಳೆ ಬೆಳೆದು ಆ ದುಡಿಮೆಯಲ್ಲಿ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು ಅನ್ನೋದು ನಮ್ಮ ಸರ್ಕಾರದ ಆಸೆನೇ. ಒಳ್ಳೆಯ ಶಿಕ್ಷಣ, ಬದುಕು ಕಟ್ಟಿಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾಯಿದೆ. ಹಾಗಾಗಿ ಇವರು ಹೆಚ್ಚು ಶಿಕ್ಷಣಕ್ಕೆ ಒತ್ತು ಕೊಟ್ಟು ಮಕ್ಕಳನ್ನು ಒಳ್ಳೆಯ ರೀತಿ ಬೆಳೆಸಿ ಸಮಾಜದ ಮುನ್ನೆಲೆಗೆ ತಂದರೆ, ಎಲ್ಲೂ ಕೇವಲ ಮಾಸ್ಟ್ರ್ ಮಕ್ಕಳು ಮಾತ್ರ ಮಾಸ್ಟ್ರ್ ಆಗಬೇಕು, ಡಾಕ್ಟ್ರ್ ಮಕ್ಕಳು ಮಾತ್ರ ಡಾಕ್ಟ್ರ್ ಆಗಬೇಕು ಅನ್ನೋ ಪರಿಸ್ಥಿತಿ ಹಿಂದೆ ಇತ್ತು ಒಂದು 50 ವರ್ಷದ ಹಿಂದೆ. ಈಗಿಲ್ಲ. ಯಾರ ಮಕ್ಕಳು ಬೇಕಾದ್ರೂ ಕಷ್ಟಪಟ್ಟು ಓದಿದರೆ ಡಾಕ್ಟ್ರು ಆಗ್ಬೋದು, ಇಂಜಿನಿಯರು ಆಗ್ಬೋದು, ಆಫೀಸರು ಆಗ್ಬೋದು. ಅದಕ್ಕೆ ಉದಾಹರಣೆ, ಕಳೆದ 2 ವರ್ಷದಿಂದ ಮೊರಾರ್ಜಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ರಾಜ್ಯಕ್ಕೆ SSLCನಲ್ಲಿ ಟಾಪರ್ ಆಗಿದ್ದಾರೆ. ಅದಕ್ಕೆ ಎಂಥ ಉದಾಹರಣೆ ಬೇಕಿಲ್ಲ. ಮೊರಾರ್ಜಿ ಶಾಲೆಯಲ್ಲಿ ಓದೋ ಮಕ್ಕಳು ರಾಜ್ಯಕ್ಕೆ ಟಾಪರ್ ಆಗಿದ್ದಾರೆ. ಹಾಗಾಗಿ ಆ ಮಕ್ಕಳುಗಳು ಓದಲಿ. ನಿಮಗೆ APMCನಲ್ಲಿ ಹಮಾಲಿ ಕೆಲಸ ಮಾಡೋರ ಮಗ IAS pass ಮಾಡ್ತಾರೆ ಅಂದರೆ ರೈತರ ಮಕ್ಕಳು ಯಾಕೆ IAS pass ಮಾಡಬಾರ್ದು? ಅದಕ್ಕೆ ಪ್ರೋತ್ಸಾಹವನ್ನು ಎಲ್ಲ ಪೋಷಕರು ಕೊಡಬೇಕು. ಅದಕ್ಕೆ ಸರ್ಕಾರ ಈಗಾಗಲೇ ನಾವು ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಉಚಿತವಾಗಿ ಸಮವಸ್ತ್ರ, ಉಚಿತವಾಗಿ ಮಧ್ಯಾಹ್ನದ ಊಟ, ಉಚಿತವಾಗಿ ಪಠ್ಯಪುಸ್ತಕ ಎಲ್ಲವನ್ನೂ ನಾವು ಕೊಡ್ತಾ ಇದ್ದೇವೆ. ಅವರಿಗೆ ಶಿಕ್ಷಣ ಕೊಡಬೇಕು ಅನ್ನೋ ದೃಷ್ಟಿಯಿಂದನೇ ಒಂದು ಸರ್ಕಾರದ ಕರ್ತವ್ಯನೇ ಅದು. ಬಡವರ ಮನೆ ಮಕ್ಕಳಿಗೆ ಶಿಕ್ಷಣವನ್ನು, ಆರೋಗ್ಯವನ್ನು ಕೊಡುವಂಥದ್ದು ಅದು ಸರ್ಕಾರದ ಕರ್ತವ್ಯ. ಆ ಕರ್ತವ್ಯವನ್ನು ನಾವು ನಿಭಾಯಿಸ್ತಾ ಇದ್ದೇವೆ ಸಮರ್ಪಕವಾಗಿ.